Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನುಷ್ಯ ಶಾಂತವಾಗಿದ್ದರೆ ಕೆಲಸವೂ ಸ್ಪಷ್ಟತೆಯಿಂದ ಇರುತ್ತದೆ. ಆಲೋಚನೆ ಚೆನ್ನಾಗಿದ್ದರೆ ಎಲ್ಲವೂ ಸುಂದರವಾಗಿ ಕಾಣುತ್ತದೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮಾಘ ಪುರಾಣದ 21ನೇ ಅಧ್ಯಾಯವನ್ನು ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಇವತ್ತು ಮಾಘ ಪುರಾಣದ 21ನೇ ಅಧ್ಯಾಯದ ಶಿವರಾತ್ರಿ ಮಹಿಮೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏಕಾದಶಿ ಮಹಾವಿಷ್ಣುವಿಗೆ ಹೇಗೆ ಪ್ರೀತಿಕರವಾದದ್ದೋ ಅದೇ ರೀತಿಯಾಗಿ ಮಾಘಶುದ್ಧ ಚತುರ್ದಶಿ ಶಿವನಿಗೆ ಬಹುಪ್ರಿಯವಾದದ್ದು. ಇದನ್ನು ಶಿವರಾತ್ರಿ ಎನ್ನುತ್ತಾರೆ. ಮಾಘ ಮಾಸದಲ್ಲಿ ಅಮಾವಾಸ್ಯೆಯ ಮುಂದೆ ದಿನ ಬರುವ ದಿನವನ್ನೇ ಮಹಾಶಿವರಾತ್ರಿ ಎನ್ನುತ್ತಾರೆ. ಇದು ಮಾಘ ಮಾಸದಲ್ಲಿ ಕೃಷ್ಣಪಕ್ಷ ಚತುರ್ದಶಿಯ ದಿನ ಬರುತ್ತದೆ. ಪ್ರತಿ ತಿಂಗಳಿಗೂ ಬರುವ ಮಾಸ ಶಿವರಾತ್ರಿಗಿಂತಲೂ ಮಾಘ ಮಾಸದ ಕೃಷ್ಣಪಕ್ಷದಲ್ಲಿ ಬರುವ ಮಹಾಶಿವರಾತ್ರಿ ಪರಮೇಶ್ವರನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಆ ದಿನ ನದಿಯಲ್ಲಾಗಲಿ, ಕೊಳದಲ್ಲಾಗಲಿ, ಇಲ್ಲವೇ ಬಾವಿ ಬಳಿಯಲ್ಲಾಗಲಿ ಸ್ನಾನ ಮಾಡಿ ಶಂಕರನನ್ನು ಪೂಜಿಸಬೇಕು. ಪರಮೇಶ್ವರನ ಅಷ್ಟೋತ್ತರ ಶತನಾಮಾವಳಿ ಸಹಿತವಾಗಿ ಬಿಲ್ವಪತ್ರೆಯಿಂದ ಪೂಜಿಸಬೇಕು. ಹಾಗೆ ಪೂಜಿಸಿ ಶಿವಪ್ರಸಾದವನ್ನು ಸ್ವೀಕರಿಸಿದರೆ ಅಮಾವಾಸ್ಯೆಯ ಸ್ನಾನ ಕೂಡ ಮಾಡದಿದ್ದರೂ ಏನೆಲ್ಲ ಪಾಪ ಹೊಂದಿದ್ದರೂ ಇವೆಲ್ಲವೂ ತಕ್ಷಣ ಬಿಟ್ಟು ಹೋಗುವುದು. ಅಲ್ಲದೆ ಕೈಲಾಸ ಪ್ರಾಪ್ತಿಯಾಗುತ್ತದೆ. ಶಿವಪೂಜಾ ಶಿವದಾನದಲ್ಲಿ ಶಿವರಾತ್ರಿಗಿಂತಲೂ ಮಿಗಿಲಾದುದು ಮತ್ತೊಂದಿಲ್ಲ. ಆದ್ದರಿಂದ ಮಾಘಮಾಸದ ಕೃಷ್ಣಪಕ್ಷದಲ್ಲಿ ಬರುವ ಚತುರ್ದಶಿ ಉಮಾಪತಿಗೆ ಅತ್ಯಂತ ಪ್ರೀತಿಪಾತ್ರವಾದುದು. ಶಿವರಾತ್ರಿಯ ದಿನ ಪ್ರತಿಯೊಬ್ಬರೂ ಜಾತಿ ಭೇದಗಳು ನಿಮಿತ್ತಗಳಿಲ್ಲದೆ ಎಲ್ಲರೂ ಶಿವರಾತ್ರಿ ವ್ರತವನ್ನು ಆಚರಿಸಿ ಜಾಗರಣೆ ಮಾಡಬೇಕು. ಹಿಂದೆ ಶಬರಿ ನದಿ ತೀರದಲ್ಲಿ ಅರಣ್ಯದಲ್ಲಿ ಕುಲೀನನೆಂಬ ವ್ಯಾಧನು ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸ ಮಾಡುತ್ತಿದ್ದನು. ಆತ ಬೇಟೆಯ ಹೊರತು ಬೇರೇನೂ ಆಲೋಚಿಸದೆ ಶತಮೂರ್ಖನು ಬೇಟೆಗೆ ಹೋಗುವುದು, ಪ್ರಾಣಿಗಳನ್ನು ಕೊಲ್ಲುವುದು, ಅವುಗಳನ್ನು ಸುಟ್ಟು ತಾನು ತಿಂದು ತನ್ನ ಹೆಂಡತಿಗೂ ಮಕ್ಕಳಿಗೂ ತಿನ್ನಿಸುವುದರ ಹೊರತು ಬೇರೇನೂ ತಿಳಿದಿಲ್ಲ. ಪ್ರಾಣಿಗಳನ್ನು ಬೇಟೆಯಾಡುವುದರಲ್ಲಿ ಸಿದ್ಧಹಸ್ತನು. ಕ್ರೂರಮೃಗಗಳು ಸಹಿತ ಕುಲೀನನು ನೋಡಿ ಹೆದರಿ ಓಡಿ ಹೋಗುತ್ತಿದ್ದವು. ಆದ್ದರಿಂದ ಆತ ಕಾಡಲ್ಲೆಲ್ಲ ನಿರ್ಭಯದಿಂದ ತಿರುಗಾಡುತ್ತಿದ್ದನು. ಪ್ರತಿದಿನದಂತೆ ಒಂದು ದಿನ ಬೇಟೆಗೆ ಹೋದಾಗ ಆ ದಿನ ಯಾವ ಪ್ರಾಣಿಯೂ ಕಣ್ಣಿಗೆ ಬೀಳಲಿಲ್ಲ. ಬರಿಗೈಯಲ್ಲಿ ಮನೆಗೆ ಹೋಗಲು ಮನಸ್ಸು ಒಪ್ಪದ್ರಿಂದ ಹೊತ್ತು ಮುಳುಗುತ್ತಿದ್ದಂತೆ ಬಿಲ್ವವೃಕ್ಷದ ಮೇಲೆ ಹತ್ತಿ ಬೇಟೆಗಾಗಿ ಪ್ರಾಣಿಗಳನ್ನು ಎದುರು ನೋಡುತ್ತಾ ಕುಳಿತನು.
ಇರುಳು ಸರಿದು ಹಗಲಾಗಿ ತೊಡಗಿತು. ಬೆಳಗಾಗುತ್ತಿದ್ದಂತೆಯೇ ಚಳಿ ಹೆಚ್ಚಾಗಿ ಮಂಜು ಬೀಳುತ್ತಿದ್ದರಿಂದ ಕೊಂಬೆಗಳನ್ನು ಸಮೀಪಕ್ಕೆ ಎಳೆದುಕೊಂಡು ಅವುಗಳನ್ನು ತನ್ನ ಮೈಗೆ ಒದ್ದಿಕೊಳ್ಳುತ್ತಿದ್ದ. ಆ ರೆಂಬೆಗಳಿಗಿದ್ದ ಒಣಗಿದೆಲೆಗಳು ಉದುರಿ ಮರದ ಅಡಿಯಲ್ಲಿದ್ದ ಶಿವಲಿಂಗದ ಮೇಲೆ ಬೀಳುತ್ತಿತ್ತು. ಆ ದಿನ ಮಹಾಶಿವರಾತ್ರಿ. ಅದರಲ್ಲೂ ವ್ಯಾಧನು ಹಗಲೆಲ್ಲ ಏನೂ ತಿನ್ನದೆ ರಾತ್ರಿಯೆಲ್ಲ ಜಾಗರಣೆ ಮಾಡಿದನು. ತನಗೆ ಅರಿವಿಲ್ಲದೆಯೇ ಬಿಲ್ವಪತ್ರೆಗಳು ಶಿವಲಿಂಗದ ಮೇಲೆ ಬಿದ್ದಿತ್ತು. ಇದನ್ನೇ ಇನ್ನೇನಿದೆ, ಶಿವರಾತ್ರಿಯ ಫಲ ಕುಲೀನನಿಗೆ ಪ್ರಾಪ್ತವಾಯಿತು. ಮಾಘ ಮಾಸದಲ್ಲಿ ಕೃಷ್ಣಪಕ್ಷ ಚತುರ್ದಶಿ ರಾತ್ರಿಯಿಡೀ ಜಾಗರಣೆ ಮೇಲಾಗಿ ಶಿವಲಿಂಗದ ಮೇಲೆ ಬಿಲ್ವಪತ್ರೆಗಳು ಬಿದ್ದಿದ್ದವು. ಏನೂ ತಿನ್ನದೆ ಉಪವಾಸವಿದ್ದರೂ ಆ ಎಲ್ಲವೂ ಆ ವ್ಯಾಧನಿಗೆ ಒಳ್ಳೆಯದನ್ನೇ ಮಾಡಿತು. ಜರಾಮರಣಗಳಿಗೆ ಮೇಲು ಕೀಳು ಆಗಲಿ, ಶಿಶು ವೃದ್ಧ ಭೇದಗಳಲ್ಲಿ ಪೂರ್ವದಲ್ಲಿ ಮಾಡಿದ ಪಾಪ ಪುಣ್ಯಗಳನ್ನು ಹಿಡಿದು ಮನುಷ್ಯನು ತನ್ನ ಜೀವನವನ್ನು ಕಳೆಯಬೇಕಾದದ್ದೇ. ಮತ್ತು ಕೆಲವು ವರ್ಷಗಳಿಗೆ ಆ ಕುಲೀನನಿಗೆ ವೃದ್ಧಾಪ್ಯ ಉಂಟಾಗಿ ಮರಣಸನ್ನಿಹಿತವಾಗಿ ಪ್ರಾಣ ಬಿಟ್ಟನು. ತಕ್ಷಣ ಯಮದೂತರು ಬಂದು ಆತನ ಪ್ರಾಣವನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಕೈಲಾಸದಿಂದ ಶಿವದೂತರು ಬಂದು ಯಮದೂತರ ಕೈಯಲ್ಲಿದ್ದ ವ್ಯಾಧನ ಜೀವಾತ್ಮವನ್ನು ತೆಗೆದುಕೊಂಡು ಶಿವನ ಬಳಿಗೆ ಹೋದರು. ಯಮದೂತರು ಏನು ಮಾಡಲಾಗದೆ ಬರಿಗೈಯಲ್ಲಿ ಹಿಂದಿರುಗಿ ಯಮನಲ್ಲಿ ನಡೆದ ವೃತ್ತಾಂತವನ್ನು ತಿಳಿಸಿದರು. ಯಮನು ಸ್ವಲ್ಪ ಕಾಲ ಆಲೋಚಿಸಿ ಶಿವನ ಬಳಿ ಹೋದನು. ಶಿವ, ಪಾರ್ವತಿ, ಗಣಪತಿ, ಕುಮಾರಸ್ವಾಮಿ, ತುಂಬರ, ನಾರದಾದಿಗಳು ಗಣಗಳಿಂದ ಕೂಡಿದ ಒಡ್ಡೋಲಗದ ಸಮಯದಲ್ಲಿ ಯಮನು ಬಂದು ಶಿವನಿಗೆ ನಮಸ್ಕಾರ ಮಾಡ್ತಾನೆ. ಉಮಾಪತಿಯ ಯಮನನ್ನು ಅರಸಿ ಉಚಿತಾಸನವನ್ನು ನೀಡಿ ಕುಶಲ ಪ್ರಶ್ನೆಗಳನ್ನು ಕೇಳಿ ಬಂದ ಕಾರಣವೇನೆಂದು ಪ್ರಶ್ನಿಸಿದನು. ಅದಕ್ಕೆ ಯಮನು, ಮಹೇಶ್ವರ, ಬಹಳ ದಿನಗಳ ನಂತರ ನಿನ್ನ ದರ್ಶನ ಭಾಗ್ಯವಾಗಿದ್ದಕ್ಕೆ ತುಂಬ ಆನಂದ ಪಡುತ್ತಿದ್ದೇನೆ. ನಿನ್ನ ದರ್ಶನ ಮಾಡಲು ಕಾರಣವೇನೆಂದರೆ, ಇಷ್ಟಕ್ಕೆ ಮುಂಚೆ ಶಿವದೂತರು ಕರೆದುಕೊಂಡು ಬಂದ ವ್ಯಾಧನು ಮಹಾಪಾಪಿ, ಕ್ರೂರಿ, ದಯಾದಾಕ್ಷಿಣ್ಯಗಳದೇ ಪ್ರಾಣಿ ಹಿಂಸೆ ಮಾಡಿದ್ದಾನೆ. ಒಂದು ದಿನ ಎಂದರೆ ಮಹಾಶಿವರಾತ್ರಿಯ ದಿನ ತಾನು ಅನಿರೀಕ್ಷಿತವಾಗಿ ಪ್ರಾಣಿಗಳು ಸಿಗುವುದರಿಂದ ಆಹಾರ ಸೇವಿಸಲಿಲ್ಲ. ಪ್ರಾಣಿಗಳನ್ನು ಬೇಟೆಯಾಡುವುದಕ್ಕೆ ಆ ರಾತ್ರಿಯೆಲ್ಲ ಎಚ್ಚರವಾಗೇ ಇದ್ದಾನೆ ಹೊರತು ಚಿತ್ತಶುದ್ಧಿಯಿಂದ ಆತನು ಶಿವಲಿಂಗವನ್ನು ಪೂಜಿಸಲಿಲ್ಲ. ಆದ್ದರಿಂದ ಆತನನ್ನು ಕೈಲಾಸಕ್ಕೆ ಕರೆದುಕೊಂಡು ಬಂದು ಸರಿಯೇ? ಅಷ್ಟು ಮಾತ್ರಕ್ಕೆ ಆತನಿಗೆ ಕೈಲಾಸ ಪ್ರಾಪ್ತಿಯಾಯಿತೆ ಎಂದು ಯಮನು ಮನವಿ ಮಾಡ್ಕೊತಾನೆ. ಮುಗುಳ್ನಕ್ಕು ಶಿವನು, ಯಮಧರ್ಮರಾಜ, ನನಗೆ ಅತ್ಯಂತ ಪ್ರೀತಿಕರವಾದ ಮಹಾಶಿವರಾತ್ರಿ ಪರ್ವದಿನದಲ್ಲಿ ಬಿಲ್ವಪತ್ರೆಗಳು ನನ್ನ ಮೇಲೆ ಹಾಕಿ ಆಹಾರವಿಲ್ಲದೆ ಜಾಗರಣೆ ಇಲ್ಲದೆ ಆ ವ್ಯಾಧನೂ ಕೂಡ ಕೆಲಸ ಮಾಡಿದನವತ್ತೋ. ಪಾಪ ಮುಕ್ತನಾಗಬಲ್ಲ ಈ ಕುಲೂರಿನಿಗೆ ಕೂಡ ಈ ವ್ರತ ಫಲ ದಕ್ಕಬೇಕಾಗಿದ್ದೆ. ಆದ್ದರಿಂದ ಈ ವ್ಯಾಧನು ಪಾಪಾತ್ಮನಾದರೂ ಆ ದಿನ ಶಿವರಾತ್ರಿ ಮಹಿಮೆಯಿಂದ ನನ್ನ ಸಾಯುಜ್ಯ ವ್ಯಾಪ್ತವಾಗಿದೆ ಎಂದು ಪರಮೇಶ್ವರನು ಯಮನಿಗೆ ವಿವರಣೆ ಕೊಡ್ತಾರೆ. ಕಸ್ತೂರಿ ತಿಲಕಂ ಲಲಾಟ ಫಲಕ ವಕ್ಷಸ್ಥಲೇ ಕೌಸ್ತುಭಂ ನಾಸಾಗ್ರೇ ನವ ಮೌಕ್ತಿಕಂ ಕರತಲೇ ವೇಣು ಕರೆ ಕಂಕಣಂ ಸರ್ವಾಂಗೇ ಹರಿಚಂದನಾ ಚ ಕಲಯನ್ ಕಂಠೇ ಚ ಮಕ್ತಾವಲಿಂ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಗೋಪಾಲ ಚೂಡಾಮಣಿ. ಹಣೆಯಲ್ಲಿ ಕಸ್ತೂರಿ ತಿಲಕವನ್ನು, ವಕ್ಷಸ್ಥಲದಲ್ಲಿ ಕೌಸ್ತುಭ ಮಣಿಯನ್ನು, ಮೂಗಿನ ನತ್ತಾಗಿ ಶ್ರೇಷ್ಠ ಮುತ್ತನ್ನು, ಕರದಲ್ಲಿ ಮುರುಳಿಯನ್ನು, ಅಂಗೈನಲ್ಲಿ ಬಂಗಾರದ ಕಂಕಣವನ್ನು ಧರಿಸಿದ ಅವನು ಶರೀರವೆಲ್ಲ ಹರಿಚಂದನದಿಂದ ಲೇಪಿಸಲ್ಪಟ್ಟವನು, ಕಂಠದಲ್ಲಿ ಮುತ್ತಿನ ಆಹಾರವನ್ನು ಅಲಂಕರಿಸಿಕೊಂಡವನು, ಗೋಪಿ ಸ್ತ್ರೀಯರೊಂದಿಗೆ ಪರಿವೇಷ್ಟಿಸಲ್ಪಟ್ಟವರು ಅವನು ಗೋಪಾಲಕನಲ್ಲಿ ಚೂಡಾಮಣಿಯಂಥದ್ದವನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಜಯವಾಗಲಿ, ಆ ಪರಮಾತ್ಮನಿಗೆ ನಮಸ್ಕಾರವಾಗಲಿ. ಇವತ್ತು ನಾವು ಮಾಘ ಪುರಾಣದ 21ನೇ ಅಧ್ಯಾಯ ನಾವು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 19/2/2025ನೇ ಬುಧವಾರ, ಮಾಘಮಾಸ, ಕೃಷ್ಣಪಕ್ಷ, ಶಿಶಿರ ಋತು, ತಿಥಿ ಸಪ್ತಮಿ, ನಕ್ಷತ್ರ ಸ್ವಾತಿ, ಬೆಳಗಿನ ಜಾವ 6:18. ಶರದ್ ಋತು ಒಂದನೇ ಬೆಳಗ್ಗೆ ಸ್ವಾತಿ ಬೆಳಗ್ಗೆ 7:50, ಸಪ್ತಮಿ 6:18 ತನಕ ಇದೆ. ಸ್ವಾತಿ 7:50 ತನಕ ಇದೆ ನಕ್ಷತ್ರ. ಶರದ್ ಋತು ಒಂದನೇ ಪಾದ. ರಾಹುಕಾಲ 12:32ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಗುಳಿಕ ಕಾಲ 11:09ರಿಂದ 12:32 ತನಕ ಇದೆ. ಯಮಗಂಡ ಕಾಲ 8:13ರಿಂದ 9:45 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದು ಮಾಘಮಾಸವಾಗಿರೋದ್ರಿಂದ ಮಾಘ ಪುರಾಣ ಯಾರು ಕೇಳಿ ಆ ಒಂದು ಮಾಘಮಾಸದಲ್ಲಿ ನದಿ ಸ್ನಾನ ಯಾರು ಮಾಡ್ತೀರೋ ಅವರಿಗೆಲ್ಲ ದೇವರು ಏನೇ ಕೇಳಿದ್ರು ಕೊಡ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.